ಹಾಗಾಗಿ ಈ ಸರಿ ಬಡ್ಜೆಟ್ಟು ನಮಗಂತೂ ತೃಪ್ತಿಕರವಾಗಿಲ್ಲ.
ರೈತ ವರ್ಗದವರಿಗೆ ಕೃಷಿ ಯೋಜನೆಗೆ ಯಾವುದೂ ಸಬ್ಸಿಡಿ ಕೊಟ್ಟಿಲ್ಲ.
ಮುಸ್ಲಿಂ ಸಮುದಾಯಕ್ಕೆ ಎಲ್ಲ ಇದು ಮಾಡಿಕೊಟ್ಟವ್ರೆ. ಕರ್ನಾಟಕ ಸಾಲಗಾರರು ಮಾಡವ್ರೆ. ಸಾಲ ತಂದು ಜನಗಳ ಮೇಲೆ ಹೊರೆ ಹಾಕವ್ರೆ.
ಯಾರಿಗಾರ ಕೊಟ್ಕೊಳ್ಳಿ, ಮುಸ್ಲಿಮ್ಸ್ಗೆ ಒಂದಷ್ಟು ಕೊಡ್ತಾರೆ. ಟ್ಯಾಕ್ಸ್ ಪೇ ಮಾಡಿ ಅವ್ರಿಗೆ ಏನು ಕೊಟ್ಟಿದ್ದಾರೆ ಸರಿ, ನನಗೆ ಅದು ಐಡಿಯಾ ಇಲ್ಲ. ಸೊ ಅದು ನೋಡೋ ಅವಶ್ಯಕತೆನೇ ಬರಲಿಲ್ಲ ನನಗೆ.
ಸರ್ ಹೇಳಿ, ಈ ಬಾರಿ ಬಜೆಟ್ ಮೇಲೆ ಏನ್ ನಿರೀಕ್ಷೆ ಇತ್ತು, ಯಾವ ಸೆಕ್ಟರಿಗೆ ಕೊಡ್ತಾರೆ ಅಂತ?
ಇಲ್ಲ, ನನಗೆ ನಿರೀಕ್ಷೆ ಇದ್ದಿದ್ದು ಜಾಸ್ತಿ ಇವರು ಬೆಂಗಳೂರು ಅಭಿವೃದ್ಧಿ ಕಡೆ ಕೊಡ್ತಾರೆ ಅಂತ ತುಂಬ ಇದು ಮಾಡಿದ್ವಿ. ಆದರೆ ಅವ್ರು ಕೊಡಲಿಲ್ಲ. ಅದಕ್ಕೆ ಸರಿಯಾದ ರೀತಿ ಅವರು ಚೆನ್ನಾಗಿ ಒಳ್ಳೆ ಫೆಸಿಲಿಟಿ ಕೊಟ್ಬಿಟ್ಟು ಇದು ಮಾಡಬೇಕಿತ್ತು. ಆಮೇಲೆ ಬೆಂಗಳೂರು ಅಭಿವೃದ್ಧಿ ಆಗದೇ ಇದ್ದರೆ ಇನ್ಮೇಲೆ ರೋಡ್ನಲ್ಲಿ ಗಾಡಿಗಳು ಇದೆಲ್ಲ ಓಡಾಡೋದು ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಹಲೋ,
ಯಾವ ಸೈಡ್ ಸರ್? ಉತ್ತರನ ದಕ್ಷಿಣನ
ದಕ್ಷಿಣ ಬೆಂಗಳೂರು ಸೌತಲ್ಲಿ ಮೈಸೂರು ರೋಡಲ್ಲಿ ಓಡಾಡೋಕ್ಕೆ ಆಗಲ್ಲ. ಅದು ದಿನ ಬೆಳಗಾದರೆ ನಮಗೆ ತುಂಬ ಕಷ್ಟ ಆಗ್ತಾಯಿದೆ. ಹೋದರೆ ಯಾವಾಗ ಸಾಯ್ತೀವಿ ಅನ್ನೋದೇ ಆಗೋಗ್ಬಿಡುತ್ತೆ. ರೋಡು ಅಷ್ಟು ವರ್ಸ್ಟಾಗಿದೆ, ಮೇಂಟೆನೆನ್ಸ್ ಇಲ್ಲ. ಈ 16ನೇ ಬಡ್ಜೆಟ್ನ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಂಡನೆ ಮಾಡಿದ್ದಾರೆ. ಅವರು ಎಲ್ಲ ಭರವಸೆಗಳು ಕೊಡ್ತಾರೆ, ಆದರೆ ಅವರಿಗೆ 50% ಮಾತ್ರ ಈಡೇರ್ಸೋಕ್ಕಾಗತ್ತೆ ಅಷ್ಟೇ ವಿನಃ ಅದರಲ್ಲಿ ಪೂರ್ತಿ ಏನು ಕೊಟ್ಟಿದ್ದಾರೆ ಅದನ್ನು ಯಾವುದನ್ನು ನೆರವೇರ್ತಾ ಇಲ್ಲ. ಹಾಗಾಗಿ ಫ್ರೀಯಾಗಿ ಕೊಟ್ಟಿದ್ದಾರೆಲ್ಲ ಇದನ್ನು, ಅದು ಫ್ರೀ ಅಂತ ಹೇಳ್ಬಿಟ್ಟು ಈಗ ಗಂಡಸ್ರ ಮೇಲೆ ಪೂರ್ತಿ ಇರೋದನ್ನೆಲ್ಲ ಹಾಕಿಬಿಟ್ಟು ಬರೀ ಲೇಡೀಸಿಗೆ ಫ್ರೀ ಕೊಟ್ಕೊಂಡು ನಮ್ಮ ದುಡ್ಡಲ್ಲೇ ಅದನ್ನು ನಡೀತಾ ಇದ್ದಾರೆ. ಹಾಗಾಗಿ ಈ ಸರಿ ಬಡ್ಜೆಟ್ಟು ನಮಗಂತೂ ತೃಪ್ತಿಕರವಾಗಿಲ್ಲ.
ತುಂಬ ಧನ್ಯವಾದಗಳು ಅವರಿಗೆ. ಆದರೆ ಅವರು ಈ ಬಜೆಟಲ್ಲಿ ಏನು ಮಾಡಿದ್ದಾರೆ ಅಂದರೆ, ಮೀಸಲಾತಿ 4% ಹಿಂದುಳಿದ ಮುಸ್ಲಿಂ ಸಮುದಾಯಕ್ಕೆ ಕೊಡಬೇಕು ಅಂತ ಹಾಕಿದ್ದಾರೆ ಕಾಮಗಾರಿಗೆ. ಅದು ತಪ್ಪು. ಎಲ್ಲ ಸಮುದಾಯಕ್ಕೂ ಪಾಲು ಮಾಡಿ ಕೊಡಬೇಕು, ಅವರೊಬ್ಬರಿಗೆಲ್ಲ. ಅರ್ಥ ಆಯ್ತಲ್ಲ? ಮಾಡಿದರೆ ಒಳ್ಳೆಯದೇ, ಅದು ಅವ್ರಿಗೊಬ್ಬರಿಗೆ ಕೊಡಬಾರ್ದು, ಎಲ್ಲರಿಗೂ ಕೊಡಲಿ. ಎಲ್ಲ ಸಮುದಾಯವರು ಇದ್ದಾರಲ್ಲ. ಆಮೇಲೆ ಬೆಂಗಳೂರು ಅಭಿವೃದ್ಧಿಗೆ ಒಳ್ಳೆ ಬಜೆಟನ್ನು ಕೊಟ್ಟಿದ್ದಾರೆ, ಮಂಡನೆ ಮಾಡಿದ್ದಾರೆ ಬೆಂಗಳೂರು ಅಭಿವೃದ್ಧಿಗೆ. ಮೂರನೇದು, ಆರೋಗ್ಯ ಇಲಾಖೆಗೆ ಅವರು ಜಾಸ್ತಿ ಅದನ್ನು ಬಜೆಟಲ್ಲಿ ಯಾವುದೂ ಅನುಮೋದನೆ ಮಾಡಿಲ್ಲ. ಬೆಂಗಳೂರಿಗೆ ತುಂಬ ನಮ್ಮ ಕ್ಲಿನಿಕ್ ಅಂತಿದೆ ಬೆಂಗಳೂರಿನಲ್ಲಿ, 101 ನಮ್ಮ ಕ್ಲಿನಿಕ್ ಇದೆ, ಅದು ಎಲ್ಲ ಮುಚ್ಚೋ ಸ್ಥಿತಿ ಇದೆ. ಅದಕ್ಕೆ ಯಾವುದೂ ಬಜೆಟಲ್ಲಿ ಅನುಮೋದನೆ ಮಾಡಿಲ್ಲ, ಅದಕ್ಕೆ ಬೇಕಾಗಿದ್ದು ಏನೂ ಮಾಡಿಲ್ಲ ಅವರು. ಅಂದರೆ ಅವ್ರು ತಿಳಿದೋ ಇಲ್ಲೋ ಗೊತ್ತಿಲ್ಲ, ಅದು ಮಾಡಬೇಕಿತ್ತು.
ಬೇರೆ ಏನ್ ಕೊಡ್ಬೋದಾಗಿತ್ತು?
ಬೇರೆ ಆಮೇಲೆ ಹಿಂದುಳಿದ ವರ್ಗ ಮತ್ತು ಎಲ್ಲ ವರ್ಗದವರಿಗೂ ಅವರು ಕೆಲವು ಸಹಾಯಧನ, ಈಗ ಅಂಗವೈಕಲ್ಯರಿಗೆ ಮತ್ತು ಅಂಗನವಾಡಿಯವರಿಗೆ ಕೆಲವರಿಗೆಲ್ಲ ಕೊಟ್ಟಿರೋದು ಕೆಲವು ಕಮ್ಮಿ ಆಗಿದೆ, ಅದು ಜಾಸ್ತಿ ಕೊಡಬೇಕು. ಅವರು ಅದನ್ನು ಸರಿಯಾಗಿ ಅನುಮೋದನೆ ಮಾಡಿಲ್ಲ, ಮಾಡಿದ್ದಾರೆ ಕಮ್ಮಿ. ಆಮೇಲೆ ಎಲೆಕ್ಟ್ರಿಸಿಟಿ ಪವರಿಗೆ ಅದೇನು ಇದು ಮಾಡಿಲ್ಲ ಅವರು.
ಎಲೆಕ್ಟ್ರಿಸಿಟಿ ಬಗ್ಗೆ ಯಾವುದು ಪ್ರಾಜೆಕ್ಟನ್ನು ತೋರಿಸಿಲ್ಲ ಅವರು. ಸೋಲಾರ್ ಹೀಟ್ರು, ಸೋಲಾರ್ ಹಾಕಿದರೆ ಉತ್ತಮ. ಅದರಲ್ಲಿ ನಂಗೆ ಗೊತ್ತಿದ್ದಂಗೆ ಇಲ್ಲ, ಮತ್ತು ಬಂದಿದೆಯಲ್ಲ ಗೊತ್ತಿಲ್ಲ, ನಾನು ನೋಡ್ದಂಗೆ ಸೋಲಾರಿಗೆ ಅವರು ಇದು ಕೊಟ್ಟಿಲ್ಲ. ಅದನ್ನ ರೈತ ವರ್ಗದವರಿಗೆ ಕೃಷಿ ಯೋಜನೆಗೆ ಯಾವುದು ಸಬ್ಸಿಡಿ ಕೊಟ್ಟಿಲ್ಲ.
ಸಿದ್ದರಾಮಯ್ಯ ಮಾಡಿಸಿರೋದು ಮುಸ್ಲಿಂ ಸಮುದಾಯಕ್ಕೆ ಎಲ್ಲ ಇದು ಮಾಡಿಕೊಟ್ಟವ್ರೆ. ಬಡವ್ರ ಪರವಾಗಿ ಏನೂ ಇದಿಲ್ಲ. ಅನುದಾನಗಳು ಕೊಟ್ಟು ಕರ್ನಾಟಕ ಸಾಲಗಾರರಾಗಿದ್ದಾರೆ. ಕರ್ನಾಟಕ ಸಾಲಗಾರರು ಮಾಡವ್ರೆ. ಸಾಲ ತಂದು ಜನಗಳ ಮೇಲೆ ಹೊರೆ ಹಾಕವ್ರೆ. ಬಜೆಟ್ ಬೇಕು ಅಷ್ಟೇನು ಇದ್ದಿದ್ದಿಲ್ಲ ಮೇಡಮ್,
ಖುಷಿಯಾಗಿಲ್ಲ. ಯಾಕೆ?
ಖುಷಿಯಾಗಿಲ್ಲ ಮೇಡಮ್.
ಯಾವುದು ಕೊಡ್ಬೇಕಿತ್ತು?
ಎಲ್ಲ ರೇಟು ಜಾಸ್ತಿ ಮೇಡಮ್. ಮೆಟ್ರೋ ಟ್ರೈನ್ ರೇಟ್ ಜಾಸ್ತಿ ಮಾಡಿದ್ರು, ಬಸ್ ಟಿಕೆಟ್ ರೇಟ್ ಜಾಸ್ತಿ ಮಾಡಿದ್ರು, ಈ ಆಲ್ ರೇಟ್ ಜಾಸ್ತಿ. ಈ ಎಲ್ಲ ಅನುದಾನಗಳು ಕೊಟ್ಟು ಎಲ್ಲರಿಗೂ ಅನ್ಯಾಯ ಆಗೈತೆ. ಅಭಿವೃದ್ಧಿ ಕೆಲಸ ಅಂತ ಏನೂ ಆಗ್ತಾಯಿಲ್ಲ. ನಾನು ಗ್ರಾಮ ಪಂಚಾಯತಿ ಸದಸ್ಯನಾಗಿ ಹೇಳ್ತಾ ಇದ್ದೀನಿ ಮೇಡಮ್. ಗ್ರಾಮ ಪಂಚಾಯತಿಗಳಿಗೆ ಏನು ಅನುದಾನ ಇಲ್ಲ, ಯಾವುದೂ ಇಲ್ಲ. ನಾವು ಊರು ಒಳಗಡೆ ಹೋಗಂಗೆ ಇಲ್ಲ, ಆ ಥರ ಮಾಡೋರೆ. ಯಾವುದು ಅಭಿವೃದ್ಧಿ ಕೆಲಸ ಯಾವುದು ನಡೀತಾ ಇಲ್ಲ ಮೇಡಮ್.
ಸಿದ್ದರಾಮಯ್ಯ ಅವ್ರದ್ದು 16ನೇ ಬಜೆಟ್ಟು ಭಾಳ ಅವ್ರಿಗೆ ಆ್ಯಕ್ಚುಲಿ ಇದ್ರಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳಬೇಕು. ಭಾಳ ಒಳ್ಳೆ ರೀತಿಯಾದಂಥ ಒಂದು ಬಜೆಟ್ ಬಂದಿದೆ ಅಂತ ನೋಡ್ತಾ ಇದ್ದೀವಿ. ಈ ಸಲ ಒಳ್ಳೆ ಬಜೆಟ್ ಮಾಡಿದ್ದಾರೆ. ಒಳ್ಳೆ ರೀತಿಯಾಗಿ ಎಲ್ಲರಿಗೂ ಎಲ್ಲರ ಕಡೆಯಿಂದನೂ ಅನುಕೂಲ ಆಗೋ ಥರ ಬಜೆಟ್ ಹಾಕ್ಕೊಟ್ಟಿದ್ದಾರೆ ಅಂತ ಅನ್ಸತ್ತೆ ನಮ್ಮ ಪ್ರಕಾರ.
ಯಾವ ಸೆಕ್ಟರಿಗೆ ಜಾಸ್ತಿ ಇರ್ಬೇಕು ಅಂತ?
ಎಜುಕೇಷನ್ನು ಮತ್ತು ಮೆಡಿಕಲ್ಲು ಎರಡಕ್ಕೂ ತುಂಬ ಆದ್ಯತೆ ಕೊಟ್ಟಿದ್ದಾರೆ.
The budget actually it is very friendly ಅನ್ಸತ್ತೆ ಎಲ್ಲ ಸೆಕ್ಟರ್ ಅವ್ರಿಗೂ. ಬಟ್ ಆದ್ರೂ ನನ್ನ ಅನಿಸಿಕೆ ಪ್ರಕಾರ ಅಗ್ರಿಕಲ್ಚರ್ ಮತ್ತು ಎಜುಕೇಷನ್ಗೆ ಜಾಸ್ತಿ ಪ್ರಾಮುಖ್ಯತೆ ಕೊಡಬೇಕು ಅಂತ ಅನ್ಸುತ್ತೆ. ಸೊ ಹಾಗಾಗಿ ಯಾಕಂದರೆ ಇವಾಗಿನ ಕಾಲದಲ್ಲಿ ಎಲ್ಲನೂ ಆಧ್ಯಾತ್ಮಿಕವಾಗಿ ನಡೀತಾ ಇದೆ. ಏನಂತ ಹೇಳಿದ್ರೆ ತುಂಬ ಸೈನ್ಸು, ತುಂಬ ಟೆಕ್ನಾಲಜಿ ಬಂದಿರೋದ್ರಿಂದ ಅಗ್ರಿಕಲ್ಚರ್ಗೆ ನ್ಯೂ ಟೆಕ್ನಿಕ್ಸು ಮತ್ತು ಇದ್ರ ಥರ ಅದ್ರ ಮೇಲೂ ಗಮನ ಕೊಡಬೇಕು ಅಂತ ಅಂದ್ಕೊಳ್ತೀನಿ.
ಯಾರಿಗಾರ ಕೊಟ್ಕೊಳ್ಳಿ, ಮುಸ್ಲಿಮ್ಸ್ಗೆ ಒಂದಷ್ಟು ಕೊಡ್ತಾರೆ. ಟ್ಯಾಕ್ಸ್ ಪೇ ಮಾಡಿ ಅವ್ರಿಗೆ ಏನು ಕೊಟ್ಟಿದ್ದಾರೆ ಸರಿ, ನನಗೆ ಅದು ಐಡಿಯಾ ಇಲ್ಲ. ಸೊ ಅದು ನೋಡೋ ಅವಶ್ಯಕತೆನೇ ಬರಲಿಲ್ಲ ನನಗೆ. I'm least bothered about this budget. We very well know that this is not in favour of the pauper general people.
ಯಾಕೆ ಹಂಗ?
Open ಅವರೇ ಹೇಳ್ತಾ ಇದ್ದಾರಲ್ಲ, ಇನ್ನು ಅನ್ಸೋದೇನು ನನಗೆ ಅನಿಸ್ತಾ ಇಲ್ಲ. ಓಪನ್ ಅವರೇ ಹೇಳ್ತಾ ಇದ್ದಾರೆ. ಇದು ಎಂಥದ್ದವ್ರದ್ದು ಮೈನಾರಿಟೀಸ್ ಅದೇನಿದೆ, ಅಹಿಂದದವರು ಕೊಟ್ಕೊಂಡು ಹೋಗ್ತಾರೆ. ಆವ್ರೇಜ್ ಪೀಪಲ್ಗೆ ಏನು ಕೊಡ್ತಾರೆ ಅವರು?